ನಮಸ್ತೆ, ನನ್ನ ಹೆಸರು ಅಂಜಲಿ ಅಂತೇಳಿ. ಸಖರಾಯಪಟ್ಟಣದಲ್ಲಿ ಹುಟ್ಟಿ ಬೆಳೆದಿರೋದು. ಗುರುಗಳ ಮನೆ ಕೆಳಗಡೆ ರೋಡಲ್ಲೇ ಇದ್ದಿದ್ದು ನಾವು. ಗುರುಗಳ ಮನೆ ಹತ್ರ ನಾವು ಓಡಾಡ್ಕೊಂಡು ಆಟ ಆಡ್ಕೊಂಡು ಬೆಳೆದ್ ಬಂದಿರೋ ಮಗಳು ನಾನು. ಸಖರಾಯಪಟ್ಟಣದಲ್ಲಿ ಹುಟ್ಟಿ ಬೆಳೆದಿರೋದ್ರಿಂದ ಗುರುನಾಥರ ಆಶೀರ್ವಾದ ನಮಗೆ ಸಿಕ್ಕಿದೆ. ಮೊದಲನೇದಾಗಿ ಏನ್ ಹೇಳಕ್ ಇಷ್ಟಪಡ್ತೀವಿ ಅಂದ್ರೆ, ಅವ್ರ ಮನೆ ಹತ್ರ ಓಡಾಡ್ಬೇಕಾದ್ರೆ ಅವ್ರ ಬಗ್ಗೆ ನಮಗ್ ಗೊತ್ತಾಗ್ಲಿಲ್ಲ. ಬೆಂಗಳೂರಿಗೆ ಬಂದು ಒಬ್ರು ಪ್ರಸಾದವನ್ನ ಹಂಚ್ತಾ ಇದ್ರು. ಮೊದಲನೇದಾಗಿ ಆ ಪ್ರಸಾದವನ್ನ ತಗೊಂಡಾದ್ಮೇಲೆ ಏನ್ ಯಾವ ದೇವ್ರದ್ದು ಇದು ಪ್ರಸಾದ ಅಂದ್ರೆ, ಇಲ್ಲ ಸಖರಾಯಪಟ್ಟಣದ ವೆಂಕಟಾಚಲ ಅವಧೂತರು ಪ್ರತಿ ತಿಂಗಳು ನಾವು ಇದನ್ನ ಪ್ರಸಾದವನ್ನ ಮಾಡಿ ಕೊಡ್ತಾ ಇದೀವಿ, ಅದಕ್ಕೆ ಇದ್ ತಗೊಳ್ಳಿಮ್ಮ ಅಂತ ಕೊಟ್ರು. ಅವಾಗ ಹೌದಾ, ಇದು ನಮಗ್ ಇವ್ರ್ ಗೊತ್ತು ನಮಗೆ ಅಂತೇಳಿ ಪ್ರಸಾದವನ್ನ ಸ್ವೀಕರಣೆ ಮಾಡಿ ಸರಿ ಅಂತೇಳಿ ಅಲ್ಲಿ ಒಂದು ಭಜನಾ ಮಂದಿರ ಇಟ್ಕೊಂಡಿದ್ರು. ಆ ಭಜನಾ ಮಂದಿರಕ್ಕೆ ಹೋಗಿ ನಮಸ್ಕಾರ ಹಾಕೊಂಡು ಬಂದ್ವಿ ನಾವು. ಅವಾಗ ನಮಗಷ್ಟು ತಿಳುವಳಿಕೆ ಇಲ್ಲ. ಒಂದು 7-8 ವರ್ಷಗಳ ಕಾಲ ಕಳೆದೋಯ್ತು. ಅದಾದ್ಮೇಲೆ ನನ್ಗೆ ಮತ್ತೆ ಇನ್ನೊಬ್ರು ಬಂದ್ಬಿಟ್ಟು ನೀವ್ ಯಾವ ಊರರು ಅಂತ ಎಲ್ಲೋ ಒಂದ್ ದೇವಸ್ಥಾನಕ್ ಹೋದಾಗ ಪರಿಚಯ ಆದ್ರು. ಅವ್ರು ಹೇಳಿದ್ರು, ಇಲ್ಲಮ್ಮ ನೀವು ಸಖರಾಯಪಟ್ಟಣದಲ್ಲಿ ಹುಟ್ಟಿದ್ದೀರಾ, ಅವಧೂತರು ಗೊತ್ತಾ ಅಂತ ಕೇಳಿದ್ಮೇಲೆ, ಇಲ್ಲ ನಮಗ್ ಗೊತ್ತು, ಅವ್ರ ಮನೆ ಹತ್ರನೇ ನಾವು ಹುಟ್ಟಿ ಬೆಳೆದಿರೋದು, ಹಾಗಾಗಿ ನಮ್ಗ ಅವ್ರು ಗೊತ್ತು ಅಂದಾಗ, ಅವ್ರು ನೋಡಿದೀವಿ ಅಂದಾಗ ಅವ್ರು ತುಂಬಾ ಖುಷಿ ಪಟ್ರು. ಎಂತ ಪುಣ್ಯವಂತರಮ್ಮ ನೀವು, ಅವ್ರ ಜೊತೆ ಅವ್ರ ಮನೆ ಮುಂದೆ ಎಲ್ಲ ಓಡಾಡ್ಕೊಂಡು ಅವ್ರ ಕೈಯಲ್ಲಿ ತೆಂಗಿನಕಾಯಿ ಕೊಟ್ಟಿದ್ದಾರೆ ನಮ್ಗೆ, ಹಣ್ಣು ಕೊಟ್ಟಿದ್ದಾರೆ, ಎಲ್ಲ ನಾವು ಸ್ವೀಕರಣೆ ಮಾಡಿದೀವಿ. ಅಂದ್ರೆ ನಮ್ಗೆ ಇವ್ರಿಂತ ಪವಾಡ ಪುರುಷರು, ನಮ್ಮ ಸಾಕ್ಷಾತ್ ವೆಂಕಟಾಚಲ ಅವಧೂತರು ಬಂದು ಸಾಕ್ಷಾತ್ ಈಶ್ವರ ಅನ್ನೋದು ನಮ್ಗೆ ಅರಿವೇ ಆಗಿರ್ಲಿಲ್ಲ. ಈಗ ಇದೆಲ್ಲ ಆದ್ಮೇಲೆ ಒಂದ್ ದಿನ ಸರಿ ಅಂತ ಹೇಳ್ಬಿಟ್ಟು ಗುರುಗಳನ್ನ ನೆನ್ಸ್ಕೊಂಡು ನಾವು ಮಾಮೂಲಿ ದಿನ ದೀಪ ಹಚ್ಚಿ ಪೂಜೆ ಮಾಡಿ ಅಂತ ಅವ್ರು ಹೇಳಿದ್ರು. ಹೇಳಾದ್ಮೇಲೆ ನಾವು ಪೂಜೆ ಮಾಡಕ್ ಸ್ಟಾರ್ಟ್ ಮಾಡಿದ್ವಿ. ಒಂದು ದಿನ ಬೆಳಗಿನ ಜಾವ 5 ಗಂಟೆಗೆ ಮೊಟ್ಟ ಮೊದಲ ಬಾರಿಗೆ ನನಗೆ ಕನಸಿನಲ್ಲಿ ಬಂದ್ರು. ಹೇಗೆ ಬಂದ್ರು? ಒಂದು ಚಿಕ್ಕದೊಂದು ದೇವಸ್ಥಾನ, ಅದು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಗುರುಗಳು ಕುತ್ಕೊಂಡಿದ್ದಾರೆ. ಎರಡು ಕಡೆನೂ ಒಂದೊಂದು ಬಕೆಟ್ ಅನ್ನದೊಂದು ಸಾರಿನೊಂದು ಬಿಸಿ ಬಿಸಿ ಇದೆ. ಒಂದು ಅಡಿಕೆ ಪಟ್ಟೆ ಪ್ಲೇಟ್ಗೆ ಬಾಮ್ಮ ಅಂತೇಳಿ ಅನ್ನ ಸಾಂಬಾರ್ ಹಾಕಿ ತಗೊಳಮ್ಮ ಅಂತೇಳಿ ನನ್ಗೆ ಕೊಟ್ಟಿದ್ದಾರೆ. ಆ ಅನ್ನ ಸಾಂಬಾರ್ ಹಾಕೊಟ್ಟಾದ್ಮೇಲೆ ಕನಸಿನಲ್ಲೇ 5 ಗಂಟೆ ಬೆಳಗಿನ ಜಾವ ಒಂದು ಚಿಪ್ಪು ಬಾಳೆಹಣ್ಣ ಕೊಟ್ರು. ಮತ್ತೆ ಬಾಮ್ಮ ಅಂತ ಇನ್ನೊಂದು ಸಲಿ ಕರೆದು ಹೊಂಬಾಳೆ ಮತ್ತು ಬಾಳೆಹಣ್ಣು ಇಷ್ಟನ್ನು ಕೊಟ್ಟು ನಾನು ಅಲ್ಲಿ ಕುತ್ಕೊಂಡು ಊಟ ಮಾಡಿರೋದು. ಬೆಳಗ್ಗೆ ಎದ್ದು ಒಂದ್ 6 ಗಂಟೆಗೆ ನೋಡ್ತೀನಿ, ಆ ಊಟ ಮಾಡಿರೋ ಘಮ ನನ್ ಬಾಯಲ್ಲಿ ಬರ್ತಾ ಇದೆ. ಇದು ನನಗೆ ಕೊಟ್ಟಂತ ಮೊದಲನೇ ವರ ನನ್ನ ಗುರುನಾಥರು ನನ್ ಕೊಟ್ಟಿರೋದು.
ಹೀಗೆಲ್ಲ ನಡೀತಾ ಇರ್ಬೇಕಾರೆ ಸರಿ, ನಾನೇನೇ ಒಂದು ಬೇಡ್ಕೊಂಡ್ರು ಗುರುಗಳು ನನಗ್ ದಾರಿ ಕೊಡ್ತಾ ಇದ್ರು. ಇದ್ ಮಾಡಿದ್ರೆ ಗುರುಗಳೇ ನನ್ಗೆ ಈ ತರ ಕೆಲ್ಸ ಆಗ್ಬೇಕು ಅಂದ್ರೆ ನನಗೊಂದು ದಾರಿ, ಅದ್ರಲ್ಲಿ ಹಣಕಾಸಿಗಾಗ್ಲಿ ಪ್ರತಿಯೊಂದಕ್ಕಾಗ್ಲಿ ಒಂದು ನೆಮ್ಮದಿಗಾಗ್ಲಿ ಎಲ್ಲದಕ್ಕೂ ದಾರಿ ಮಾಡ್ಕೊಡ್ತಾ ಇರ್ಬೇಕಾದ್ರೆ ನಾನು ಒಂದ್ಸಲಿ ಸಖರಾಯಪಟ್ಟಣಕ್ಕೆ ಹೋಗೋಣ, ತುಂಬಾ ವರ್ಷಗಳಾಯ್ತು ಅಂತ ಹೇಳಿ ನಾನು ಹೊರಟೆ ಸಖರಾಯಪಟ್ಟಣಕ್ಕೆ. ಹೋಗಿ ಗುರುಗಳ ವೇದಿಕೆಗೆ ಹೋಗಿ ಒಂದ್ ನಮಸ್ಕಾರ ಹಾಕೊಂಡು, ಅಪ್ಪ ನೀನು ನನಗೆ ದರ್ಶನ ಕೊಡ್ಬೇಕು ಅಂತ ಕೇಳ್ಕೊಂಡಾಗ ಏನಾಯ್ತಂದ್ರೆ, ನಾನು ಸಾಕ್ಷಾತ್ತಾಗಿ ನನಗೆ ಬೇರೆ ತರ ಅಲ್ಲ, ನನಗೆ ನೀವು ನೇರವಾಗಿ ಬಂದು ನನಗೆ ದರ್ಶನ ಕೊಡ್ಬೇಕು ಅಂತ ನಾನು ಬೇಡಿಕೆಯನ್ನ ಇಟ್ಕೊಂಡೆ. ಅಲ್ಲಿ ಬಂದು ಮಾರನೇ ದಿವಸಕ್ಕೆ ನನಗೆ ಒಂದು ಸರ್ಪ ರೂಪದಲ್ಲಿ ಗುರುಗಳು ಸಾಕ್ಷಾತ್ ನಮ್ಮ ಗುರುನಾಥರು ಹೇಗೆ ಕೂತಿದ್ರು ಅದೇ ರೀತಿಲಿ ನಾನೊಂದು ಶಾಪಿಂಗ್ ಮಾಲ್ಗೆ ಹೋಗಿದ್ದೆ. ಆ ಮಾಲಿಂದ ಆಚೆ ಬರೋಷ್ಟೊತ್ತಿಗೆ ಗುರುನಾಥರು ನನಗೆ ದರ್ಶನ ಕೊಡಕ್ಕೆ ಕಾದು ಕುಳಿತಿದ್ರು. ಅದನ್ನ ನೋಡಿ ನನಗೆ ತುಂಬಾ ಖುಷಿ ಆಯ್ತು. ಆ ಫೋಟೋನ ನಿಮ್ ಜೊತೆ ಹಂಚ್ಕೊಂತೀವಿ. ಮೂರನೇದಾಗಿ ಒಂದ್ಸಲಿ ನಮ್ಮ ಯಜಮಾನ್ರಿಗೆ 1.5 ವರ್ಷ ಆಯ್ತು, ಕೆಲ್ಸನೇ ಇರ್ಲಿಲ್ಲ. ಎಲ್ಲಾ ಕಡೆ ಅಪ್ಲಿಕೇಶನ್ ಹಾಕಿ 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 ತುಂಬಾ ಕಷ್ಟ ಆಗೋಗ್ಬಿಡ್ತು. 1 ವರ್ಷ 3 ತಿಂಗಳು ಕೆಲ್ಸನೇ ಇಲ್ಲ. ಕೊನೆಗೆ ನಾನೇನ್ ಮಾಡಿದೆ, ನನ್ಗೆ ದಾರಿ ಗೊತ್ತೇ ಆಗ್ಲಿಲ್ಲ, ನೀನೇ ಗತಿ ನೀನೇ ದಿಕ್ಕು ಅಂತೇಳಿ ಮತ್ತೆ ಸಖರಾಯಪಟ್ಟಣಕ್ಕೆ ಹೋಗಿ ಕುತ್ಕೊಂಡೆ. ಆ ಒಂದು ಸಮಯದಲ್ಲಿ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ದಲೆ ಗುರುಗಳ ವೇದಿಕೆ ಹತ್ರಕ್ಕೆ ಹೋಗಿದೀವಿ. ಗುರುಗಳ ವೇದಿಕೆ ಹತ್ರ ಯಾರು ಇಲ್ಲ. ಅಲ್ಲಿ ಯಾರೋ ಒಬ್ರು ಬೆಂಗಳೂರಿಂದ ಬಂದು ಹೋಗಿರೋರಿದ್ದಾರೆ. ನಾವ್ ಹೋಗಿದ ತಕ್ಷಣ ಏನಾಯ್ತು, ಅಲ್ಲಿ ಸ್ವಲ್ಪ ಹಣವನ್ನ ಹಾಕಿದ್ರು. ನಾನ್ ಅಂದೆ, ಇದು ಗುರುಗಳಿಗೆ ಹಾಕಿರೋದು, ಆ ಹಣ ನನಗೆ ಬೇಡ ಅಂದೆ. ಅವತ್ತು ಯಾರು ಏನಾರ ಅನ್ಲಮ್ಮ, ನನಗಿರೋ ಕಷ್ಟಕ್ಕೆ ಅದಿವತ್ತು ನನಗ್ ಬೇಕು ಅಂತೇಳಿ ಆ ಹಣನ ತಗೊಂಡ್ ಬಂದ್ವಿ ನಮ್ಮ ಮನೆಗೆ. ಅದು ಎಷ್ಟು ಅಮೌಂಟ್ ಅಂದ್ರೆ 1601 ರೂಪಾಯಿ ನಾನ್ ಅಮೌಂಟ್ ತಗೊಂಡ್ ಬಂದೆ. ಇವತ್ತಿನವರೆಗೂ ನನಗೆ ಹಣಕಾಸಿಗೆ ತುಂಬಾ ಕಷ್ಟ ಅಂತ ಇಲ್ದಂಗೆ ಆ ಗುರುಗಳು ಕೊಟ್ಟಿರೋದು, ಗುರುಗಳೇ ಕೈಯಿಂದ ಕೊಟ್ಟಿರೋದು ಅಂತ ಹೇಳಿ ಆ ಹಣವನ್ನ ಇವತ್ತಿಗೂ ನಾನು ನಮ್ಮ ಮನೇಲಿಟ್ಟು ಬೀರಲ್ಲಿಟ್ಟು ಪೂಜೆ ಮಾಡ್ತಾ ಇದ್ದೀನಿ. ಇದು ನಮ್ಮ ಗುರುಗಳು ನನಗೆ ಕೊಟ್ಟಂತ ಹಣ ಅನ್ಕೊಂಡು ನಾನ್ ಬೇಡ ಅಂತ ಅಂದೆ, ಆದ್ರೂ ಪರವಾಗಿಲ್ಲ, ಇದು ಗುರುಗಳು ನಿನಗೆ ಕೊಡ್ತಾ ಇರೋದು, ಇವಾಗ ಕಷ್ಟಕ್ಕೆ ಅಂತ ಕೊಟ್ಟಿದಾರೆ, ಅದನ್ನ ಇಟ್ಕೋ ಅಂತ ಹೇಳಿದ್ರು. ಆಮೇಲೆ ಬಂದ್ ಅದನ್ನ ಪೂಜೆ ಮಾಡ್ತಾ ಇದ್ದೀನಿ. ನಮ್ಗೆ ಹಣಕಾಸಿನ ತೊಂದ್ರೆ ಮುಂಚೆಗಿಂತ ಯಾವುದೇ ರೀತಿ ಇಲ್ಲ. ಇನ್ನೊಂದು ವಿಚಾರ ಹೇಳ್ಬೇಕಂದ್ರೆ, ನಮ್ಮ ಮಾವನ್ ಮಗಳು 12 ವರ್ಷಗಳ ಕಾಲ ಮಕ್ಕಳಿರ್ಲಿಲ್ಲ. ಅವಾಗ ನನ್ಗೆ, ಬಾಮ್ಮ ಒಂದ್ಸಲಿ ಹೋಗ್ಬಿಟ್ ಬಾ ಗುರುಗಳ ವೇದಿಕೆಗೆ ಅಂದೆ. ಅವಾಗ ಅವ್ರ ತಂದೆ ತಾಯಿ ಆ ವೇದಿಕೆಗೆ ಹೋದಾಗ ಬಲಭಾಗದಲ್ಲಿ ಹೂವ ಕೊಟ್ರು. ಅವರಿಗೆ 1.5 1 ವರ್ಷದಷ್ಟೊತ್ತಿಗೆ ಒಂದು ಗಂಡು ಮಗು ಆಗಿದೆ. ಇವಾಗ 12 ವರ್ಷಗಳ ಕಾಲ ಮಕ್ಕಳಿಲ್ದವರಿಗೆ ನಮ್ಮ ಗುರುಗಳು ಪ್ರಸಾದವಾಗಿ ಕೊಟ್ಟಿದ್ದಾರೆ. ಆಯ್ತು, ಅದರಿಂದ ಆ ಮಗು ಅವ್ರ ಮನೆತನ ಎಲ್ಲ ತುಂಬಾ ಚೆನ್ನಾಗಿದ್ದಾರೆ. ನಮಗ ಅದೊಂದು ಭಾಗ್ಯ. ನಾನು ಇವಾಗ ಅವ್ರೇನ್ ಹೇಳಿದ್ರು, ಅಂಜಲಿ ಹೇಳಿ ಕಳ್ಸಿದ್ರು, ಅಲ್ಲಿಂದ ನಮ್ಗೊಂದ್ ದಾರಿ ಆಯ್ತು, ಗುರುಗಳು ಆಶೀರ್ವಾದ ಮಾಡಿದ್ರು.
ಅಂತೇಳಿ ಅವರು ಖುಷಿ ಪಡ್ತಾ ಇದಾರೆ, ನಾವು ಖುಷಿ ಪಟ್ಟಿದೀವಿ. ಎಲ್ಲ ಪ್ರತಿಯೊಂದು ಜೀವರಾಶಿಗೂ ನಾವೇನ್ ಹೇಳಿದ್ರೆ ನಂಬುದ್ರೆ ಖಂಡಿತವಾಗ್ಲೂ ನಮ್ಮ ಗುರುನಾಥರು ನಮ್ಮ ಪಕ್ಕದಲ್ಲೇ ಇರ್ತಾರೆ. ಅದು ಬಿಟ್ಟು ನಾವ್ ಹಾಗೆ ಹೀಗೆ ಅಂತ ಏನೂ ಮಾಡಬಾರ್ದು. ಅವರು ಏನ್ ಆಶೀರ್ವಾದ ಮಾಡ್ತಾ ಇದ್ರು, ಪ್ರತಿಯೊಬ್ರಿಗೂ ಒಬ್ರ ವಿಷಯಕ್ಕೆ ಹೋಗ್ಬೇಡಿ, ಒಬ್ರ ಬಗ್ಗೆ ಕೆಟ್ಟದಾಗ ಮಾತಾಡ್ಬೇಡಿ, ಅವ್ರ ಬಗ್ಗೆ ಅವ್ರವ್ರದೇ ಯೋಚನೆಗಳಿರ್ತವೆ, ಆಲೋಚನೆಗಳಿರ್ತವೆ. ಮಡಿ ಮೈಲ್ಗೆ ಅಂದ್ರೆ ಏನು ಅಂತೇಳಿ ಗುರುನಾಥರು ಒಬ್ರ ವಿಚಾರಕ್ಕೆ ಹೋದ್ರೇನೆ ಮೈಲ್ಗೆ, ಅದು ಬಿಟ್ರೆ ಇನ್ನೇನಿಲ್ಲ. ನಿಮ್ ಕೆಲ್ಸ ನೀವ್ ಮಾಡ್ಕೊಂಡ್ ಹೋಗ್ರಿ, ಬೇರೆ ಏನು ಮಾಡ್ಬೇಡಿ ನೀವು, ಎಲ್ಲ ನಾನ್ ನೋಡ್ಕೊಂತೀನಿ ಅಂತ ಹೇಳ್ತಾರೆ ಅಷ್ಟೇ. ಇನ್ನೊಂದು ಸಲಿ ನಂಗೆ ತುಂಬಾ ಕಷ್ಟ ಆದ್ರೆ ಸಾಕು, ಗುರುಗಳೇ ಅಂದ್ರೆ ಸಾಕು, ಬಂದು 3 ಗಂಟೆ ರಾತ್ರಿಗೆ ನಾನಿದ್ದೀನಿ ಅಂತ ನನ್ಗೊಂದ್ ದರ್ಶನ ಕೊಡ್ತಾರೆ. ಅಂತ ಭಾಗ್ಯನ ನಾನ್ ಪಡೆದಿದ್ದೀನಿ. ಈ ಜನ್ಮಕ್ಕೆ ನನಗೆ ನಮ್ಮಪ್ಪನಂತ ಗುರುಗಳು ಸಿಕ್ಕಿದ್ದಾರೆ, ಸಾಕು ಈ ಜೀವನ ಅಂತ ಅನ್ನಿಸ್ಬಿಟ್ಟಿದೆ ನನ್ಗೆ. ಯಾಕೆ ಅಂತೀರಾ, ಪರಮಾತ್ಮನೇ ನಮ್ ಜೊತೆಲಿ ಇರ್ಬೇಕಾದ್ರೆ ಇದಕ್ಕಿಂತ ನಮ್ಗೆ ಇನ್ನೇನೂ ಬೇಡ. ನಾನ್ ಇವತ್ತು ಕುತ್ಕೊಂಡು ಒಂದು ಹೂವ ಇಟ್ರುನು, ನಾನು ಇದು ವಿಡಿಯೋ ಮಾಡ್ಬೇಕನ್ನಪ್ಪ ಅಂತ ಕೇಳಿದ್ರು ನನಗೆ ಗುರುಗಳು ಹೂವ ಕೊಟ್ಟಿದ್ದಾರೆ. ಆ ಹೂವನ್ನ ನಾನ್ ನಿಮ್ಗೆ ಫೋಟೋದ ಮುಖಾಂತರ ತೋರ್ಸ್ಕೊಡ್ತೀನಿ. ಯಾಕಂದ್ರೆ ಪ್ರತಿಯೊಂದು ಕೆಲ್ಸ ಏನೇ ಮಾಡ್ಲಿ ಎಲ್ಲ ನಮ್ ಗುರುಗಳ ಆಶೀರ್ವಾದದಿಂದ, ನನ್ನ ತಾಯಿ ಅಂಗಾಳ ಪರಮೇಶ್ವರಿಯಿಂದನೇ, ಇವರಿಬ್ರಿಂದಾನೇ ನನ್ನ ಜೀವನ ನಡೆಸ್ತಾ ಇರೋದು. ಇದು ಬಿಟ್ರೆ ನನಗೆ ಯಾವ ಮನುಷ್ಯನ ಸಹಾಯನೂ ನನಗ್ ಸಿಗ್ಲಿಲ್ಲ. ಯಾಕಂದ್ರೆ ಜನ ಇರೋವರೆಗೂ ಮಾತ್ರ ನನಗೆ ನಮ್ ಗುರುಗಳು ನಾನಿದ್ದೀನಿ ಅಂತ ಏನಾರು ಕಷ್ಟ ಅಂತ ಹೇಳ್ಕೊಂಡ್ರೆ ಅವ್ರು ಬಂದು ನನ್ನ ಕನಸಿನಲ್ಲಿ ಉತ್ತರ ಕೊಡ್ತಾರೆ, ನಾನಿದ್ದೀನಿ ಅಂತ ಹೇಳ್ತಾರೆ. ಇದಕ್ಕಿಂತ ಭಾಗ್ಯ ಬೇರೆ ಇನ್ನೇನು ಇಲ್ಲ ನಮ್ಗೆ. ಇಷ್ಟು ನಮ್ ಜೀವನದಲ್ಲಿ ಆಗಿದೆ. ಮತ್ತೆ ಇನ್ನೊಂದ್ಸಲಿ ಏನಾಯ್ತಂದ್ರೆ, ಇನ್ನೂ ಒಂದ್ ವಿಚಾರ ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಒಂದ್ಸಲಿ ಏನು ಅನ್ಕೊಂಡೇ ಇರ್ಲಿಲ್ಲ, ಗುರುಗಳು ದೀಪ ಹಚ್ಚಿ ಮಲ್ಕೋತಾ ಇದ್ವಿ. ಒಂದ್ ಟೈಮ್ ಏನಾಯ್ತು, ಗುರುಗಳ ಮನೆಗೆ ಕನಸ್ನಲ್ಲೇ ಹೋಗಿದ್ದೀನಿ. ಕನಸ್ನಲ್ಲಿ ಹೋದಾಗ ಏನಾಯ್ತು, ಗುರುಗಳು ಒಬ್ರು ಬ್ರಾಹ್ಮಣರಿಗೆ ಹೇಳ್ಬಿಟ್ಟು ಹೋಗು ಒಳಗಡೆಯಿಂದ ಅಕ್ಷತೆ ತಗೊಂಬಂದ್ ಕೊಡು ಅಂತ ಹೇಳಿ ಹೋಗಿದೀವಿ. ಅವ್ರ ಅಕ್ಷತೆ ಒಂದು ಹಿಡಿ ತುಂಬಾ ತಗೊಂಬಂದು ನನ್ಗೆ ಕನಸ್ನಲ್ಲೇ ಅಕ್ಷತೆಯನ್ನ ಕೊಟ್ಟಿದ್ದಾರೆ. ಆ ಅಕ್ಷತೆನ ಇಸ್ಕೊಂಡು ನಾನ್ ನಮಸ್ಕಾರ ಮಾಡ್ಕೊಂಡು, ಆ ಗುರುಗಳೇ ಕೊಟ್ಟಂಗ ಆಯ್ತು, ಗುರುಗಳೇ ಕುತ್ಕೊಂಡಿದ್ದಾರೆ, ಗುರುಗಳ ಮನೆಗೆ ಹೋಗಿದೀವಿ ಕನಸ್ನಲ್ಲಿ, ಗುರುಗಳೇ ಅಕ್ಷತೆ ಕೊಟ್ಟಂಗಾಯ್ತು. ನನಗೆ ಅವರೇ ಭಾಗ್ಯವನ್ನ ಕೊಡ್ತಾ ಇರೋದು. ನಾನು ಇನ್ನೇ ಏನೇ ಪಡೆದ್ರುನು ಕೂಡ ಪ್ರತಿಯೊಂದು ಹೆಜ್ಜೆಲ್ಲೂ ಕೂಡ ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ ಗುರುಗಳೇ ನೀವೇ ಇರೋದು ಅಂತ ಇದ್ ಮಾಡ್ಕೋತಾ ಇರೋದು. ಯಾಕಂದ್ರೆ ಅವ್ರ ಅಂತ ಪವಾಡ ಪುರುಷರಂತ ನನಗೆ ಬಹಳ ಪಕ್ಕದಲ್ಲಿ ಇವತ್ತು ನಾನು ಇಷ್ಟ್ ಮಾತಾಡೋದಕ್ಕೂ ಕೂಡ ನನ್ಗೆ ಧೈರ್ಯ ಕೊಟ್ಟಿದ್ದೆ ನಮ್ ಗುರುನಾಥರು.
ಇನ್ನೊಂದು ವಿಚಾರದಲ್ಲಿ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಾವು ಏನೇ ಒಂದು ವ್ಯಾಪಾರ ಮಾಡ್ಲಿ, ಏನೇ ಒಂದು ಒಬ್ರಿಗೆ ಏನಾರು ಸಹಾಯ ಮಾಡಿದ್ರು ಕೂಡ ಒಬ್ರಿಗೆ ಹೇಳ್ಬಾರ್ದು, ಒಬ್ರಿಗೆ ತೋರ್ಸ್ಬೇಡಿ ಅಂತ ಗುರುಗಳಿಂದ, ಗುರುಗಳು ಏನು ಪಾರಾಯಣ ಗ್ರಂಥದಲ್ಲಿ ಏನು ಓದಿದೀವೋ ಅದ್ರ ಬಗ್ಗೆ ತಿಳ್ಕೊಳಕ್ಕೆ ನಮ್ ಗುರುಗಳ ಹತ್ರ ತುಂಬಾನೇ ಈ ಜನ್ಮ ಅಲ್ಲ ಏಳೇಳು ಜನ್ಮಕ್ಕೂ ಸಾಕಾಗೋದಿಲ್ಲ. ಇನ್ನೊಂದು ವಿಚಾರದಲ್ಲಿ ಹೇಳ್ಬೇಕಂದ್ರೆ, ಒಂದ್ಸಲಿ ನನ್ಗೆ ಗುರುಗಳ ಕನಸಿನಲ್ಲಿ ಬಂದ್ಬಿಟ್ಟು ಬೆಳಗಿನ ಜಾವ 4:30ಗೆ ಒಂದು ಚಿನ್ನದ ಹಾಳೆ, ಆ ಚಿನ್ನದ ಹಾಳೆಲಿ ಏನೋ ಬರೆದು ನನ್ಗೆ ಕೊಟ್ರು. ಏನ್ ಬರ್ದು ಕೊಟ್ರು ಅಂತಂದ್ರೆ ಒಂದು ಮಂತ್ರನ ಕೊಟ್ರು ನನಗೆ. ಅದನ್ನ ನಾನು ಒಬ್ರ ಹತ್ರ ಕೇಳಿದ್ಮೇಲೆ, ಇಲ್ಲ ಈ ತರ ನಿಮ್ಗೆ ಈ ಮಂತ್ರನ ಕೊಟ್ಟಿದ್ದಾರೆ, ಇದನ್ನ ನೀವು ಪಾಲನೆ ಮಾಡ್ಕೊಳ್ಳಿ, ನಿಮ್ಗೆ ಒಳ್ಳೇದಾಗುತ್ತೆ ಅಂತ. ಹಾಗೆ ನೇರವಾಗಿ ಸಾಕ್ಷಾತ್ ವೆಂಕಟಾಚಲ ಅವಧೂತರು ಬಂದು ಸಾಕ್ಷಾತ್ ಈಶ್ವರ ರೂಪದಲ್ಲಿ ಬಂದು ನಮ್ಗೆ ಹೇಳ್ತಾ ಇದ್ದಾರೆ ಅಂದ್ರೆ, ನಾಳೆ ನಮ್ಗೆ ಏನ್ ತೊಂದ್ರೆ ಇದೆ, ನಾಳೆ ಏನ್ ಕಷ್ಟ ಇದೆ, ಅದನ್ನ ಬಂದು ಗುರುಗಳು ಇವತ್ತೇ ಬಂದು ನಮ್ಗೆ ಎಚ್ಚರಿಕೆ ಮಾಡ್ತಾರೆ. ಅದನ್ನ ಅರ್ಥ ತಿಳ್ಕೊಂಡ್ರೆ ನಾವು ಹೋಗೋ ದಾರಿ ಬಂದು ಹೇಗಾಗತ್ತೆ ಅಂದ್ರೆ ಸರಾಗವಾಗಿ ನಡೆದು ಹೋಗುತ್ತೆ. ಅವರನ್ನ ಯಾರು ಒಂದು ಫೇಸ್ಬುಕ್ ಅಲ್ಲಾಗ್ಲಿ ವಾಟ್ಸಪ್ ಅಲ್ಲಾಗ್ಲಿ ಯಾರು ಅವ್ರ ಫೋಟೋ ನೋಡ್ತಾ ಇದಾರೆ ಅಂದ್ರೆ ಅವರ ದರ್ಶನ ಅವ್ರಿಗಾಗಿ ಅವ್ರು ಒಳ್ಳೇದಾಗ್ಲಿ ಅಂತೇಳಿ ಪ್ರತಿ ಗುರುವಾರನು ಕೂಡ ಏನೇ ಇದ್ರುನು ಫಸ್ಟ್ ನಾನು ಬೆಳಗ್ಗೆ ಎದ್ದು ಮಾಡೋ ಕೆಲ್ಸನೇ ನಮ್ ಗುರುನಾಥರದ್ದು ವಾಟ್ಸಪ್ ಅಲ್ಲಿ ಫೋಟೋ ಹಾಕೋದು. ಯಾಕೆ ಅಂತೀರಾ, ನಮ್ಗೆ ಒಂದ್ ಒಳ್ಳೇದ್ ಮಾಡ್ತಾ ಇದ್ದಾರೆ, ಆ ವಾಟ್ಸಪ್ ಅಲ್ಲಿ ನೋಡೋ ಅಂತರಾಗ್ಲಿ ಎಲ್ಲರಿಗೂ ಒಳ್ಳೇದಾಗ್ಬೇಕು ಅಂತಾನೆ ಆ ಒಂದು ವಾಟ್ಸಪ್ ಅಲ್ಲಿ ನಮ್ ಗುರುಗಳು ಫೋಟೋ ಹಾಕೋದು. ಯಾರಿಗೂ ತೋರಿಕೆಗೋಸ್ಕರ ನಾವು ಗುರುಗಳು ಫೋಟೋ ಹಾಕೋದಿಲ್ಲ. ಯಾಕಂದ್ರೆ ಅವ್ರಿಗೆ ಮುಂಚೆನೆ ಗೊತ್ತು, ಗುರುಗಳಿಗೆ ತೋರಿಕೆ ಅನ್ನೋದು ಅವ್ರಿಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಏನಕ್ಕೋಸ್ಕರ ನಾವು ವಾಟ್ಸಪ್ ಅಲ್ಲಿ ಫೇಸ್ಬುಕ್ ಅಲ್ಲಿ ಫೋಟೋ ಹಾಕ್ತಾ ಇದ್ದೀನಿ ಅಂದ್ರೆ ಅದರಿಂದ ನೋಡಿದವ್ರಿಗೂ ಅವ್ರಿಗೂ ಒಳ್ಳೇದಾಗ್ಲಿ ಅಂತೇಳಿ ನಾವು ಕೇಳ್ಕೊಂತ ಇದೀವಿ. ಹೀಗೆ ಒಂದ್ಸಲಿ ಮಂತ್ರಾಲಯಕ್ಕೆ ಹೋಗಿದ್ವಿ. ಮಂತ್ರಾಲಯಕ್ಕೆ ಹೋದಾಗ ಒಬ್ರು ಪರಿಚಯ ಆಯ್ತು. ಅಮ್ಮ ನೀವ್ ಯಾವ ಊರವ್ರು ಅಂದ್ರು. ಸಕ್ರಾಯಪಟ್ಟಣದವ್ರು ಅಂದ್ರೆ, ಅಮ್ಮ ನಿಮ್ ಸಕ್ರಾಯಪಟ್ಟಣದ ಅವಧೂತರು ನಮಗೂ ಗೊತ್ತು, ನಾವಿನ್ನೂ ಇಲ್ಲಿವರೆಗೂ ಸಕ್ರಾಯಪಟ್ಟಣಕ್ಕೆ ಹೋಗಿಲ್ಲ, ತುಂಬಾ ಪವಾಡ, ನಮ್ಮ ಒಂದು ಜ್ಯುವೆಲರಿ ಶಾಪ್ ನಲ್ಲಿ ಅವ್ರ ಫೋಟೋ ಇಟ್ಕೊಂಡಿದೀವಿ, ಅವರೇ ಬಂದ್ ಕೂತಷ್ಟು ನಮ್ಗೆ ಆ ಫೀಲ್ ಆಗುತ್ತೆ ಅಂತೇಳಿ ಒಬ್ರು ಬಂದು ಶಿವಮೊಗ್ಗದವರು ನಮ್ಮ ಹತ್ರ ಆ ಮಂತ್ರಾಲಯದಲ್ಲಿ ನಮ್ಮ ಗುರುಗಳ ಬಗ್ಗೆ ಹೇಳಿ ನಮ್ ಜೊತೆ ಅವ್ರು ಶೇರ್ ಮಾಡ್ಕೊಂಡ್ರು. ಹೋದ ವರ್ಷದಲ್ಲಿ ನಾನು ಹೋಗಿ ಕುತ್ಕೊಂಡು ಗುರುಗಳ ಹತ್ರ ಕುತ್ಕೊಂಡು ನಮಸ್ಕಾರ ಹಾಕೊಂಡೆ. ನಮಸ್ಕಾರ ಹಾಕೊಂಡ್ ಕುತ್ಕೊಂಡೆ. ನಾನು ನಮ್ಮ ಅಪ್ಪನ ಹತ್ರ ಏನೂ ಕೇಳೋದಿಲ್ಲ, ನನಗೆ ಅದು ಬೇಕು ಇದು ಬೇಕು ಅಂತ ಕೇಳಲ್ಲ. ನನಗೆ ನೇರವಾಗಿ ಬಂದು ದರ್ಶನ ಕೊಡ್ಬೇಕು ಅಷ್ಟೇ ನಾನು ಕೇಳೋದು, ಇನ್ನೇನು ನಮ್ಮ ಅಪ್ಪನ ಹತ್ರ ಕೇಳಲ್ಲ. ಹೋಗಿ ಕುತ್ಕೊಂಡೆ.
ವೇದಿಕೆಗೆಲ್ಲ ನಮಸ್ಕಾರ ಮಾಡ್ಕೊಂಡು ಅವತ್ತು ಎಲ್ಲಿ ಭಾನುವಾರದಿಂದ ನೈಟ್ ಇದ್ಬಿಟ್ಟು ಮಾರನೇ ದಿವಸ ಬೆಳಗ್ಗೆ ಹೋದ್ವಲ್ಲ, ಸಖರಾಯಪಟ್ಟಣಕ್ಕೆ ಹೋಗಿ ವೇದಿಕೆಯಲ್ಲಿ ಸುಮಾರು ಒಂದು 9:30 10 ಗಂಟೆಗೆ ಹೋಗಿ ಕೂತ್ಕೊಂಡೆ. ಕೂತ್ಕೊಂಡಾಗ ನಮ್ಮ ಗುರುಗಳು ವಯಸ್ಸಿನವರೇ ಒಬ್ರು ತಾತ ಬಂದ್ರು. ನೋಡಮ್ಮ ಇಲ್ಲ ನಮಸ್ಕಾರ ಮಾಡಿ, ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ ಗೈಡ್ ಮಾಡ್ತಾ ಇದ್ರು. ಹೌದಾ ಸರಿ ಅಂತೇಳಿ ನಮಸ್ಕಾರ ಮಾಡಿ ನಾನ್ ಕೂತ್ಕೊಂಡೆ. ಏನಂತ ಕೂತ್ಕೊಂಡೆ, ಗುರುಗಳೇ ನನಗೆ ಗುರುಗಳು ವೇದಿಕೆಯಲ್ಲಿ ಒಂದ್ ಅರ್ಧ ಮೊಳ ಕಾಗಡ ಹೂವು ಹಾಕಿದ್ರು. ಆ ಕಾಗಡ ಹೂವ ಮೇಲೆ ನನಗೆ ನೀವಿದ್ದೀರಾ ಅಂದ್ರೆ ನನಗೊಂದು ಆಶೀರ್ವಾದ ಮಾಡಿ ಆ ಹೂವ ನನಗೆ ಕೆಳಗಡೆ ಬೀಳ್ಬೇಕು ಅಂತೇಳಿ ಕೂತ್ಕೊಂಡಿದ್ದೆ. ಅದು ಬೀಳೋ ತರ ಇರ್ಲಿಲ್ಲ ಬಿಡಿ, ಕಬ್ಬಣ ಸರಳಲ್ಲಿ ಸಿಕ್ಸಿದ್ರು, ಎರಡು ಕಡೆನೂ ಅರ್ಧ ಮೊಳ ಹೂವನೇ ಸಿಕ್ಸಿದ್ರು. ನಾನು ಹೀಗೆ ಕೂತಿದ್ದೆ. ಅಷ್ಟೊತ್ತಿಗೆ ಎಲ್ಲರೂ ಕೂತ್ಕೊಂಡು ನಮಸ್ಕಾರ ಹಾಕೊಂಡು ಬರೋರೆಲ್ಲ ಬರ್ತಾ ಇದ್ರು. ಆಮೇಲೆ ಅದೇನು ಬೀಳೋದಿಲ್ಲ, ನೀವ್ ಹೆಂಗೆ ಬಂದು ನನಗ್ ಕೊಡ್ತಿರೋ ಗೊತ್ತಿಲ್ಲ, ಆದ್ರೆ ಆ ಹೂವ ಮಾತ್ರ ನನಗ್ ಬೇಕು ಅಂತ ಕೇಳ್ಕೊಂಡ್ ಕೂತ್ಕೊಂಡೆ. ಅವ್ರ ಏನು ಆ ನಮ್ಮ ಗುರುಗಳು ವಯಸ್ಸಿನವ್ರ ತಾತ ಇದ್ರು, ಅವ್ರು ಕೂತ್ಕೊಂಡಿದ್ರು. ನಾನು ಪ್ರಸಾದ ಕೊಟ್ಟೆ. ಏನ್ ನಮ್ ಗುರುಗಳಿಗೆ ಇಷ್ಟವಾದಿದ್ದು ಜಿಲೇಬಿ ಮಿಕ್ಸ್ಚರ್ ತಗೊಂಡೋಗಿದ್ದೆ. ಅಲ್ಲಿ 4 ಜನ ಕಂಚ್ಬಿಟ್ಟು ಕೂತ್ಕೊಂಡೆ. ಇಲ್ಲ ಗುರುಗಳೇ, ನಾನು ಏನೂ ಕೇಳ್ತಾ ಇಲ್ಲ, ನನಗೆ ನಿಮ್ಮ ಹತ್ರ ಇಟ್ಟಿರೋ ಕಾಗಡ ಹೂವು ನನ್ ಕೈಗ್ ಬರ್ಬೇಕು ಅಷ್ಟೇ ಕೇಳಿದ್ದೆ. ನಂಬ್ತೀರಾ, ತಾತ ಒಂದ್ 10 ನಿಮಿಷ ಆದ್ಮೇಲೆ ಹೋಗಿ ಕುತ್ಕೊಂಡಿದ್ದವ್ರು ಟಕ್ ಅಂತ ಎದ್ದೋಗ್ಬಿಟ್ಟು ಆ ವೇದಿಕೆ ಮೇಲೆ ಇದ್ದಿದ್ದ ಆ ಹೂವನ್ನ ತೆಗೆದು ನನ್ ಕೈ ಕೊಟ್ರು. ನನಗೆ ಆದಂತ ಸಂತೋಷ, ನನಗೆ ಸಾಕ್ಷಾತ್ ನನ್ ಗುರುನಾಥ್ರೇ ಕೋಟಿ ರೂಪಾಯಿ ಕೊಟ್ಟಷ್ಟು ಸಂತೋಷ ಆಗೋಗ್ಬಿಡ್ತು. ಯಾಕಂದ್ರೆ ಬೇರೆಯವ್ರಿಗೆ ಮಾತ್ರ ಅದು ಅರ್ಧ ಮೊಳ ಹೂವ ಆಗಿರುತ್ತೆ, ನನಗೆ ನನ್ನ ಅಪ್ಪ ಕೊಟ್ಟಿರೋದು ಅಂತೇಳಿ ಖುಷಿ ಪಟ್ಟು ಹೂವ ಮುಡ್ಕೊಂಡೆ. ಅದು ಅಷ್ಟು ನನಗೆ ಏನ್ ಹೇಳ್ಲಿಕ್ಕೆ ಬಾಯೇ ಬರ್ತಾ ಇಲ್ಲ ಬನ್ನಿ. ಅವಾಗ ಅಷ್ಟೊತ್ತಿಗೆ ತುಂಬಾ ವರ್ಷಗಳ ಹಿಂದೆ ನಮ್ ಜೊತೆಲಿ ಓದ್ತಾ ಇದ್ದವಳು ನನ್ ಫ್ರೆಂಡ್ ಬಂದ್ಲು. ಬಂದು ಮಾತಾಡ್ಸಿದ್ಲು. ಅಲ್ಲ ಕಣೆ, ಹೋಗಿ ಹೋಗಿ ಒಂದ್ ಅರ್ಧ ಮೊಳ ಹೂವ ಕೇಳಿದ್ಯಲ್ಲೇ, ಕಾಮಧೇನು ಹತ್ರ ಬಂದ್ಬಿಟ್ಟು ಕೇಳ್ಕೊಡೋದೆ ಏನಾದ್ರೂ ಬೇರೆ, ನೀನ್ ಅಲ್ಲಿಂದ ಬೆಂಗಳೂರಿಂದ ಬಂದ್ಬಿಟ್ಟು ಒಂದ್ ಅರ್ಧ ಮೊಳ ಹೂವ ಕೇಳಿದ್ಯಲ್ಲೇ, ಸಾಕ್ಷಾತ್ ಕಾಮಧೇನು ಕಣೆ ನಮ್ ಗುರುಗಳು. ಗುರುಗಳ ಹತ್ರ ಬಂದು ಬೇರೆ ಏನಾದ್ರೂ ಕೇಳೋ ಬಿಟ್ಬಿಟ್ಟು ಅಲ್ಲಿ ಗುರುಗಳು ವೇದಿಕೆ ಮೇಲೆ ಇರೋದೊಂದ್ ಅರ್ಧ ಮೊಳ ಹೂವ ಕೇಳಿದ್ಯಾ ಅಂತ ಅವಳು ಟೀಕೆ ಮಾಡಿದ್ಲು. ನಾನ್ ಅಂದೆ, ಆ ಅರ್ಧ ಮೊಳದ ಹೂವಿನ ಬೆಲೆ ನಿನಗೇನು ಗೊತ್ತು? ನನಗ್ ಗೊತ್ತು, ನನ್ಗ ಅವ್ರು ಕೊಟ್ಟಿರೋದು, ನನ್ಗೆ ನನ್ ತಂದೆ ಅರಿಶಿನ ಕುಂಕುಮ ಕೊಟ್ಟು ಹೂವ ಕೊಟ್ಟು ನನ್ನ ಸಖರಾಯಪಟ್ಟಣದಿಂದ ಕಳಿಸ್ತಾ ಇರೋದು ಅದು ಕೋಟಿಗಿಂತ ಮಿಗಿಲಾದದ್ದು ಅಂತ ನನ್ನ ಮನ್ಸಿಗೆ ನಾನ್ ತಿಳ್ಕೊಂಡು ಆ ಹೂವಿನ ಬೆಲೆ ನನಗ್ ಗೊತ್ತು. ನಿನಗ ಹೂವ ಬರೀ ಹೂವ ಅರ್ಧ ಮೊಳ ಹೂವ ಆಗಿದೆ, ಸಾಕ್ಷಾತ್ ಈಶ್ವರ ಕಾಮಧೇನು ಅದೆಲ್ಲ ನಮಗೂ ಗೊತ್ತು, ಆದ್ರೆ ನಾನ್ ಕೇಳಿದ್ದನ್ನ ನನಗ್ ಕೊಟ್ರಲ್ಲ.
ಹಣ ಐಶ್ವರ್ಯಕ್ಕಲ್ಲಪ್ಪ, ಮೊದಲು ಆ ಹೂವಿನಲ್ಲಿ ಏನಿದೆ ಅದು ನನ್ಗೆ ನನ್ನಪ್ಪ ಪ್ರೀತಿಯಿಂದ ಕೊಟ್ಟಿರೋದು. ನಾನ್ ಕೇಳಿದ್ದೇನು, ನಾನು ಅರ್ಧ ಮೊಳ ಹೂವ ನಾನು ಆ ವೇದಿಕೆ ಮೇಲೆ ಕೇಳಿದ್ದೇನೆ, ಕೊಟ್ಟಿದ್ದಾರೆ. ಅಷ್ಟು ಬಿಟ್ರೆ ನನಗೆ ಯಾವ ಅಡವು ಆಸ್ತಿ ಎಲ್ಲ ಏನೋ ಬೇಡ, ನಮ್ಮಪ್ಪನ ಆಶೀರ್ವಾದ ಸಿಕ್ಕಿದೆಯಲ್ಲ ಅಷ್ಟೇ ಅಂತೇಳಿ ನನ್ಗೆ ಆ ಹೂವು ಎಷ್ಟು ಅಂದ್ರೆ, ನಾವು ಬದುಕಿದ್ದಾಗ ನಮ್ ಗುರುಗಳು ಕೊಟ್ಟಷ್ಟೇ ನನ್ಗಷ್ಟು ಫೀಲ್ ಆಯ್ತು. ಆಮೇಲೆ ಅಲ್ಲಿಂದ ಭಾನುವಾರದಲ್ಲಿ ಗುರುಗಳು ಕುತ್ಕೊಳೋಂತ ಒಂದು ಚಪ್ಪಡಿ ಕಲ್ಲಿದೆ. ಆ ಕಲ್ ಮೇಲೆ ಒಂದ್ ಹುಡ್ಗ ಹೇಳ್ದ, ಆ ಅಮ್ಮ ಆಂಟಿ, ಈ ಕಲ್ ಮೇಲೆ ಗುರುಗಳು ಯಾವಾಗ್ಲೂ ಕುತ್ಕೊಂತಾ ಇದ್ರು ಅಂದೆ. ಹೌದೇನಪ್ಪಾ ಅಂತೇಳಿ ನಾನು ನನಗಾದ ಅನುಭವನ ನಾನು ನಿಮ್ಮ ಹತ್ರ ಹೇಳ್ಕೊಂತ ಇದ್ದೀನಿ. ತಲೆನ ಹಿಂಗೆ ಆ ಗುರುಗಳು ಆ ಕುತ್ಕೊಂತಿದ್ದ ಕಲ್ ಮೇಲೆ ಹಿಂಗೆ ತಲೆ ಹಿಂಗಿಟ್ಟು ನಮಸ್ಕಾರ ಮಾಡಿದೆ, ನನ್ಗೆ ಹಿಂಗೆ ಕೈ ಮುಟ್ಟದಂಗೆ ಆಗೋಗ್ಬಿಡ್ತು ತಲೆ ಮೇಲೆ. ಅಪ್ಪ ನಾನು ಎಂತ ಪುಣ್ಯ ಮಾಡಿದ್ದೀನಪ್ಪ ಅಂತೇಳಿ ಅದು ನನಗಾಗಿರೋ ಅನುಭವನ ಇವಾಗ ನಾನು ಒಬ್ರಿಗೆ ಹೇಳಿದ್ರೆ ಜನರು ಅರ್ಥ ಮಾಡ್ಕೊಂತಾರ ಇಲ್ಲ, ಅದು ಅವ್ರವ್ರಿಗೆ ಆಗೋ ಅಂತ ಅನುಭವ. ಪುಣ್ಯನ ನಾವೇ ಏನ್ ಮಾಡ್ಕೋಬೇಕು, ನೋವು ಯಾರಿಗಾಗುತ್ತೋ ಆ ನೋವನ್ನ ನಾವೇ ಅನುಭವಿಸ್ಬೇಕು ಅಂತೇಳಿ ನಾನು ಅವಾಗ ಗುರುಗಳ ಕೈ ನನ್ ತಲೆ ಮೇಲೆ ಮುಟ್ಟಿದ್ದ ಅನುಭವನ ನಾನ್ ನಿಮ್ಮ ಹತ್ರ ಹಂಚ್ಕೊಂತಾ ಇದ್ದೀನಿ. ನಿಜವಾಗ್ಲೂ ನಮಗಿಂತ ಗುರುಗಳು ಸಿಕ್ಕಿರೋದು ನಾವು ಏಳೇಳು ಜನ್ಮದ ಕರ್ಮಗಳ ಕಳೆದು ಬಂದ್ರೇನೆ ನಮ್ಗಿಂತ ಗುರುಗಳು ಸಿಕ್ಕಿರೋದು. ದಯವಿಟ್ಟು ಗುರುಗಳ ಬಗ್ಗೆ ಯಾರು ಅಪಪ್ರಚಾರ ಮಾಡಬೇಡಿ, ಅದೊಂದನ್ನೇ ನಾನ್ ಕೇಳೋದು. ಗುರುಗಳು ಯಾವುದೇ ರೀತಿಲಿ ಹಣ ಆಗ್ಲಿ ಇನ್ನೊಂದಾಗ್ಲಿ ಏನನ್ನೂ ಕೇಳಿಲ್ಲ, ಯಾವುದೇ ರೀತಿ ಏನೂ ಇದ್ ಮಾಡ್ಲಿಲ್ಲ. ಇನ್ನು ತುಂಬಾ ಅವ್ರು ಇವಾಗ ಒಬ್ರು ನಮ್ಮ ಹತ್ರ ಮಾತಾಡ್ಬೇಕಾರೆ, ಅಯ್ಯೋ ಇವಾಗ ನಾವ್ ಗುರುಗಳು ಇದ್ದಾಗ ನಾವ್ ಹೋಗ್ತಾ ಇದ್ವಿ, ಇವಾಗ ಹೋಗ್ತಾ ಯಾಕಿಲ್ಲ, ಗುರುಗಳು ಇವಾಗ್ಲೂ ಇದಾರೆ. ದೇಹ ಬಿಟ್ಟು ಮಾತ್ರಕ್ಕೆ ಗುರುಗಳಿಲ್ಲ ಅನ್ಕೋಬೇಡಿ, ಗುರುಗಳು ಇವಾಗ್ಲೂ ಇದಾರೆ, ಮುಂದಕ್ಕೂ ಇರ್ತಾರೆ, ನಮ್ಮನ್ನ ಆಶೀರ್ವಾದ ಮಾಡ್ತಾನೆ ಇದಾರೆ. ಒಬ್ಬೊಬ್ರಿಗೆ ಒಂದೊಂದ್ ರೀತಿಲಿ ಒಂದೊಂದು ಘಟನೆ ಕೊಟ್ಟು ಎಲ್ಲಾರು ಈ ಮುಖಾಂತರ ಒಬ್ರಿಂದ ಒಬ್ರಿಗೆ ಹಂಚ್ಕೊಳಂತ ಭಾಗ್ಯವನ್ನ ಕೊಡ್ತಾ ಇದ್ದಾರೆ. ಇದೆಲ್ಲ ಗುರುಗಳ ಅನುಗ್ರಹದಿಂದಾನೆ. ನಾನು ಪ್ರತಿಯೊಂದಕ್ಕೂ ನಮ್ಮ ಗುರುಗಳು ಅನ್ನೋದ್ ಬಿಟ್ರೆ ನಮ್ಗೆ ಇನ್ನೇನು ಜೀವನ ಇಲ್ಲ. ಸಾತ್ಮಾರಾಮಂ ನಿಜಾನಂದಂ ಶೋಕಮೋಹ ವಿವರ್ಜಿತಂ ಸ್ಮರಾಮಿ ಮನಸಾ ನಿತ್ಯಂ ವೆಂಕಟಾಚಲದೇಶಿಕಂ. ಯೋಸ್ಮಿ ನನ್ನ ಪಾದ.